ಈ pಡಿಓ ದಳವಾಯಿಯಿಂದ ಹೊನ್ನಗಿನೂರು ಮತ್ತು ಹಿರೇಹಾಳ ಗ್ರಾಮಗಳ ಅಭಿವೃದ್ಧಿ ಮರೀಚಿಕೆ. ಅಭಿವೃದ್ಧಿಯನ್ನೇ ಮಾಡದ ಅಭಿವೃದ್ಧಿ ಅಧಿಕಾರಿ ಬಸವರಾಜ್ ದಳವಾಯಿ ಅಧಿಕಾರದಲ್ಲಿ ಇದ್ದರೇನು ಫಲ ಎಂಬ ಗೊಂದಲ ಸೃಷ್ಟಿಯಾಗಿದೆ. ನಿನ್ನ ಅಧಿಕಾರಕ್ಕೆ ವಿದಾಯ ಹೇಳಿ ಬೆಚ್ಚನೆ ಮಲಗಿ ಬಿಡ್ಲಿ ಎಂಬ ಶಂಕೆ ಉಂಟಾಗಿದೆ. ಹೌದು ವೀಕ್ಷಕರೇ, ಇದು ಎಲ್ಲಿ ಅಂತೀರಾ? ಗದಗ ಜಿಲ್ಲೆ ರೋಣ ತಾಲೂಕಿನ ಹಿರೇಹಾಳ ಗ್ರಾಮ ಮತ್ತು ಹಿರೇಹಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹೊನ್ನಗಿನೂರು ಗ್ರಾಮದಲ್ಲಿ ಅಭಿವೃದ್ಧಿ ಮರೀಚಿಕೆ ಎದ್ದು ಕಾಣ್ತಾ ಇದೆ. ಹಿರೇಹಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹೊನ್ನಗಿನೂರು ಗ್ರಾಮದಲ್ಲಿ ಚರಂಡಿಯಲ್ಲಿ ಹರಿಯುವ ಕೊಳಚೆ ನೀರು ರಸ್ತೆ ಮೇಲೆ ಹರಿಯುತ್ತಿದ್ರೂ ಸ್ಥಳೀಯ ಗ್ರಾಮ ಪಂಚಾಯಿತಿಯಾಗ್ಲಿ ಸ್ಥಳೀಯ ಜನಪ್ರತಿನಿಧಿಗಳಾಗಲಿ ಕ್ಯಾರೇ ಅನ್ನುತ್ತಿಲ್ಲ. ಅಲ್ಲಿನ ನಿವಾಸಿಗಳ ಅಭಿಪ್ರಾಯವಾಗಿದೆ. ನಾಚಿಕೆ ಆಗಬೇಕು ಇವರಿಗೆ. ಈ ಅವಸ್ಥೆಯಿಂದಾಗಿ ಸಾಂಕ್ರಾಮಿಕ ರೋಗಗಳ ಭೀತಿಯಲ್ಲಿ ಗ್ರಾಮಸ್ಥರು ಜೀವನ ಸಾಗಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು ವೀಕ್ಷಕರೇ, ನಮ್ಮ Rashtra Kranti News ಜೊತೆ ಹೊನ್ನಿಗನೂರು ಗ್ರಾಮದ ಜನಪ್ರತಿನಿಧಿ ಬಾಳನಗೌಡ ಭೀಮಪ್ಪನವರ್ ಮಾತನಾಡಿದ ಅವರು, ನಾನೇನು ಮಾಡ್ಲಿ ಸರ್, pdoಗೆ ಅಭಿವೃದ್ಧಿಯ ಚಿಂತೆಯೇ ಇಲ್ಲ. ನಾವು ಹೇಳಿದ ಮಾತು ಪಿಡಿಓ ಕೇಳೋದೇ ಇಲ್ಲ. ನಮ್ಮ ಗ್ರಾಮದ ಬಗ್ಗೆ ಸುಮಾರು ಸಾರಿ ಪಿಡಿಓ ಗಮನಕ್ಕೆ ತಂದ್ರೂ ಕೂಡ ನನ್ನ ಮಾತಿಗೆ ಸ್ಪಂದನೆ ನೀಡ್ತಾ ಇಲ್ಲ. ಈ ಪಿಡಿಓ ಬಸವರಾಜ್ ದಳವಾಯಿ ನಮ್ಮ ಪಂಚಾಯಿತಿಗೆ ಬಂದ ಮೇಲೆ ಯಾವುದೇ ರೀತಿಯ ಅಭಿವೃದ್ಧಿಯಾಗಲಿ ಕೆಲಸ ಕಾರ್ಯಗಳಾಗಲಿ ನಡೆಯುತ್ತಿಲ್ಲವೆಂದು ನಮ್ಮ Rashtra Kranti News ಜೊತೆ ಆರೋಪ ಮಾಡುವುದರ ಜೊತೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ಆ ಗ್ರಾಮದ ಜನಪ್ರತಿನಿಧಿ ಮಾತನ್ನೇ ಕೇಳದ ಈ ಪಿಡಿಓ ದಳವಾಯಿ ಇನ್ನು ಸಾರ್ವಜನಿಕರ ಮಾತು ಏನು ಕೇಳ್ತಾನೆ ಹೇಳಿ ಬಂಧುಗಳೇ. ಎಸ್ ವೀಕ್ಷಕರೇ, ಇಲ್ಲಿ ಹಿರೇಹಾಳ ಗ್ರಾಮ ಪಂಚಾಯಿತಿಗೆ ಬರುವ ಹೊನ್ನಿಗನೂರು ಗ್ರಾಮ ಅಷ್ಟೇ ಅಲ್ಲ, ನಮ್ಮ Rashtra Kranti News ಪಡೆ ಹಿರೇಹಾಳ ಗ್ರಾಮಕ್ಕೂ ಭೇಟಿ ಮಾಡಿ ನೋಡಿದಾಗ ಹಿರೇಹಾಳ ಗ್ರಾಮದಲ್ಲಿ ಸರ್ಕಾರಿ ಮಾದರಿಯ ಶಾಲೆಯ ಪಕ್ಕದಲ್ಲಿನ ಚರಂಡಿ ಈಜು ಕೊಳದಂತೆ ತುಂಬಿ ಹರಿಯುತ್ತಿದ್ರು ಕಣ್ಮುಚ್ಚಿ ಕುಳಿತ ಅಭಿವೃದ್ಧಿ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು. ಚರಂಡಿಯ ಪಕ್ಕದಲ್ಲಿನ ಶಾಲಾ ಮಕ್ಕಳು ಪ್ರತಿದಿನ ಈ ಚರಂಡಿ ದುರ್ನಾತದಿಂದ ಶಿಕ್ಷಣ ಕಲಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಪಿಡಿಓ ದಳವಾಯಿ ಗ್ರಾಮವನ್ನ ಅಭಿವೃದ್ಧಿ ಮಾಡಲು ಬಂದಿದ್ದಾನೋ ಅಥವಾ ಅಧಿಕಾರದ ಹೆಸರಲ್ಲಿ ಮಜಾ ಮಾಡಲು ಬಂದಿದ್ದಾನೋ ಎಂಬ ಗೊಂದಲ ಸೃಷ್ಟಿಯಾಗಿದೆ. ನಾಚಿಕೆ ಆಗಬೇಕು ಇವನಿಗೆ. ಈ ಅಭಿವೃದ್ಧಿ ಅಧಿಕಾರಿ ಬಸವರಾಜ್ ದಳವಾಯಿಗೆ ಅಭಿವೃದ್ಧಿಯ ರುಚಿನೇ ಇಲ್ಲದಂತಾಗಿದೆ. ನಮ್ಮ Rashtra Kranti News ಮೂಲಕ ಪಟ್ಟಕ್ಕೆ ಅಷ್ಟೇ ಸೀಮಿತವಾದ ಅಧಿಕಾರಿಗೆ ಅಭಿವೃದ್ಧಿಯ ಬಾಡೂಟ ಬಡಿಸುತ್ತೇವೆ, ಕಾಯ್ದು ನೋಡಿ.
ತಾಲೂಕಾ ಪಂಚಾಯಿತಿ ಇಒ ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಸಾಹೇಬ್ರೆ, ಎಲ್ಲಿದ್ದೀರಿ? ನಿಮ್ಮ ಚಿತ್ತ ಅಭಿವೃದ್ಧಿಯ ರುಚಿನೇ ಗೊತ್ತಿರದ ಹಿರೇಹಾಳ ಗ್ರಾಮ ಪಂಚಾಯಿತಿ ಪಿಡಿಓ ದಳವಾಯಿ ಮತ್ತು ಅಭಿವೃದ್ಧಿ ಕಾಣದ ಇನ್ನು ಕೆಲವೊಂದಿಷ್ಟು ರೋಣ ತಾಲೂಕು ಗ್ರಾಮಗಳತ್ತ ಹಾರಿಸಿ ಗ್ರಾಮೀಣ ಜನರಿಗೆ ಅಭಿವೃದ್ಧಿಯ ಸಂಚಲನವನ್ನ ಮೂಡಿಸಿರಿ. ಇಲ್ಲವಾದ್ರೆ ಮುಂದೊಂದು ದಿನ ಗ್ರಾಮೀಣ ಭಾಗದ ಸಾರ್ವಜನಿಕರು ನಿಮ್ಮ ಇಲಾಖೆಯನ್ನ ಮುತ್ತಿಗೆ ಹಾಕುವ ಸಂಭವ ಬರುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡದೆ ಪ್ರತಿ ಗ್ರಾಮ ಪಂಚಾಯಿತಿಗೆ ನಿಮ್ಮ ಗ್ರಾಮಗಳನ್ನ ಅಭಿವೃದ್ಧಿಪಡಿಸಿ ಅಂತ ನೋಟಿಸ್ ಮಾಡಿ. ಅಷ್ಟೇ ಅಲ್ಲದೆ ನಮ್ಮ Rashtra Kranti News ಕೂಡ ಅಭಿವೃದ್ಧಿಯ ಭರವಸೆ ಪ್ರತಿ ಕಳಿಸಿ ಅಂತ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ನ ಒತ್ತಾಯವಾಗಿದೆ. ಎಸ್ ಪ್ರಿಯ ವೀಕ್ಷಕರೇ, ಈ ತಾಲೂಕು ಪಂಚಾಯಿತಿ ಇಒ ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಅವರು ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ವರದಿ ಕಂಡ ಮೇಲಾದರೂ ಹಿರೇಹಾಳ ಗ್ರಾಮ ಪಂಚಾಯಿತಿ ಪಿಡಿಓ ಬಸವರಾಜ್ ದಳವಾಯಿಗೆ ನೋಟಿಸ್ ನೀಡುವುದರ ಮುಖಾಂತರ ಹಿರೇಹಾಳ ಮತ್ತು ಹೊನ್ನಿಗನೂರು ಗ್ರಾಮವನ್ನ ಅಭಿವೃದ್ಧಿಪಡಿಸಿ ಇನ್ನುಳಿದ ಗ್ರಾಮ ಪಂಚಾಯಿತಿಗಳಿಗೆ ನೋಟಿಸ್ ಮಾಡಿ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ಗೆ ಅಭಿವೃದ್ಧಿ ಭರವಸೆ ಕೊಡುವರೋ ಇಲ್ಲವೋ ಎನ್ನೋದನ್ನ ಕಾಯ್ದು ನೋಡೋಣ. ವರದಿ ಅಂದಪ್ಪ ಮಾದರ್, Rashtra Kranti News, Ron.
ಹಾಂ, ತಮ್ಮ ಹೆಸರು ರೀ?
ನನ್ನ ಹೆಸರು ಕುಬೇರಪ್ಪ.
ಕುಬೇರಪ್ಪ
ಬೆನಾಳ.
ಬೆನಾಳ. ಹ್ಞೂ, ಈ ಈ ವ್ಯವಸ್ಥೆ ನೋಡಿದ್ರೆ ನಿಮ್ಗೆ ಏನು ಅನಿಸ್ತೈತಿ?
ನಮಗೆ ಕ್ಯಾಟ್ಗಳಿಗೆ ಓಡಾಡೋದೇನಿದೆ, ಯಾರು ಮನುಷ್ಯರು
ಅಲ್ಲ, ನೀವೀಗ ಇದೇ ರಸ್ತೆದೊಳಗೆ ಅಡ್ಡಾಡ್ತೀರಿ ದಿನ ಪ್ರತಿದಿನ, ಅಡ್ಡಾಡ್ಲಿಕ್ಕೆ ತೊಂದರೆ ಆಗೈತೋ ಇಲ್ಲ?
ಅಲ್ಲಿ ಆಗ ಆಗುತ್ತೆ ತೊಂದರೆ ಇದೆ ಮನುಷ್ಯ ಹೊಲಸಿಗೆ ತೊಂದರೆ ಇಲ್ಲ.
ಹಾಂ.
ಜನರಿಗೆ ತೊಂದರೆ ಆಗತೈತೆ ಅಂದ್ರೂ ಕೂಡ ಸಂಬಂಧಪಟ್ಟ ಮೆಂಬರ್ ಆಗ್ಲಿ ಪಿ ಡಿ ಒ ಆಗ್ಲಿ ಈ ಕಡೆ ತಿರುಗಿ ನೋಡ್ತಿಲ್ಲ,
ಯಾವ ಸುಳ ಮಗ ಯಾವ ಸುಳ ಮಗನೂ ಬಂದಿಲ್ಲ.
ಯಾರು ಬಂದಿಲ್ಲ.
ಎಲ್ಲ
ಓಟ್ ಹಾಕಾಕ್ ಮಾತ್ರ ನಿಮ್ಮನ್ನ ಉಪಯೋಗ ಮಾಡ್ಲಿಕ್ಕೆ ಹೋಗ್ತಾರ.
ಮಾಡ್ತಾರೆ.
ಹಂಗಾಗಿ
ಯಾಕಾದ್ರೆ ರೊಕ್ಕ ತಿಂತಾರೆ ನೋಡು ಅವಾಗ, ಅದಕ್ಕೆ ಮಾಡ್ತಾರೆ ಉದ್ಯೋಗ.
ಹಾ ಯಾರು ರೊಕ್ಕ ತಿಂತಾರ್ರಿ?
ಮೆಂಬರ್ ಅವರು
ಆ ಯಾವ ತರ ದುಡ್ಡು ತಿಂತಾನ ಅಂತೀರಿ ಅವ್ರು?
ಯಾವ ಥರ ತಿಂತಾರೆ, ಯಾವ ಥರ ಅಂದ್ರೆ ತಿಂತಾರೆ.
ಒಟ್ಟು ಬರುದನ್ನ ಅಷ್ಟ ನೋಡ್ತಾರ, ಅಭಿವೃದ್ಧಿ ಕಡೆ ಗಮನ ಹರಿಸ್ತಿಲ್ಲ.
ಹ್ಞೂ ಇಲ್ಲ, ಏನು ಅಭಿವೃದ್ಧಿ ಇಲ್ಲ, ಹುಡುಗಾರಿಲ್ಲ. ಕೊಟ್ಟರೆ ಅವ್ರು ಸಹಿತ ಹೇಳಿ
ಏನಂದ್ರಿ ಅವರು?
ತಗೋ ತಗೋತಾವ್ರಿ. ಈಗ ಒಂದು ಇಟ್ಟು ಜಬರ ಕೊಟ್ಟಾಗ್ಯಾರ.
ಇಲ್ಲೇ ಎಷ್ಟು ವಾರ್ಡ್ ಅದಾವ್ರಿ ಹೊನ್ನಿಗನೂರೊಳಗ?
ಒಂದ
ಒಂದ ವಾರ್ಡ್. ಮೆಂಬರ್ ಯಾರ್ರಿ?
ಮೆಂಬರ ಬಸಪ್ಪನ ಮಗ ಅಂತ ಹೇಳವ, ಆ ಗೌಡೆ ಅವೊಬ್ಬ ಇಲ್ಲಿ ಬಾಳಂಗೌಡ ದೇವಪ್ಪನವರು, ಅವನು ಹೇಳ್ತಿದ
ಹಾ ಹಾ ಅವ್ರು ಈ ಕಡೆ ಬರ್ತಾರ ಇಲ್ರಿ?
ಇಲ್ಲೇ ಮನೆ ಊರಾಗಿದ್ದಾವು.
ಈ ಕಡೆ ಬಂದ್ರು ಕೂಡ ಮತ್ತ ಅವ್ರು ಈ ಕಡೆ ಇದು ಈ ತರ ಯಾವ್ದು ಚರಂಡಿ ವ್ಯವಸ್ಥೆ ಇಲ್ಲ, ಇಲ್ಲೆಲ್ಲ ಕೆಸರಾಗೈತಿ, ಜನ ಇಲ್ಲಿ ಅಡ್ಡಾಡ್ತಾರ, ಇದನ್ನ ಸರಿಪಡಿಸ್ಬೇಕಂತ ಅವ್ರ ತಲೆ ಒಳಗ್ ಬಂದೈತೆ ಇಲ್ಲ ಅಂತ ಏನಂತಾರೆ ಅವ್ರು?
ಎಲ್ಲ ತಲೆಯಾಗ ಏನು ಸುದ್ದಿ ತಗೊಳ್ಳೋರು
ಹಾ
ಮಾಡಿದ್ರೆ ಖರ್ಚು ಮಾಡಿದ್ರೆ
ಅಲ್ಲ, ತಾವ್ ಹೇಳ್ಬೇಕಿಲ್ಲ ಈ ತರ ಕೆಸರಾಗೈತಿ ಅದನ್ನ ಸ್ವಚ್ಛತೆ ಮಾಡುವಂತ ಕೆಲಸ ಮಾಡ್ರಿ ಅಂತಂದ್ರೆ ಏನಂತಾರ್ರಿ?
ಯಾವ ಹೊಲ ಗೊತ್ತಿಲ್ಲ ಅದು ಅವ್ರವ್ರ ನಾವು ನಾವಿಬ್ರು ಹೇಳ್ತೀವಿ, ನಾವಿಬ್ರು ಹೇಳ್ಬೇಕು ಹೇಳ್ತೀವಿ.
ಅಲ್ಲ, ಇಲ್ಲೇ ಇರ್ತಾರೆ, ಇದೇ ವಾರ್ಡ್ ಇರೋದೇ ಒಂದ ವಾರ್ಡ್ ಹೊನ್ನಿಗನೂರ್ ಗ್ರಾಮದೊಳಗ ಅಂತಂದ್ರ ಒಬ್ರೇ ಮೆಂಬರ್ ಅಂತಂದ್ಮ್ಯಾಗ ಅವ್ರ ಮೂರ್ ಮೆಂಬ ಮೂರ್ ಮಂದಿ ಮೆಂಬರ್ ಅಲ್ಲ, ಇಲ್ಲೇ ಸಂಬಂಧಪಟ್ಟ ಮೆಂಬರ್, ಈ ಕಾಲೋನಿಗೆ ಸಂಬಂಧಪಟ್ಟ ಮೆಂಬರ್ಗೆ ತಾವು ಗಮನಕ್ಕೆ ತಂದು ಅದನ್ನ ಸರಿಪಡಿಸ್ರಿ ಅಂತಂದ್ರ ಏನಂತಾರ್ರಿ ಅವ್ರು?
ಏ ಒಬ್ಬರು ಮೂರು ಮಂದಿ ಮೆಂಬರ್ ಅದಾರ. ಹ್ಞೂ ಯಾವ ಮಕ್ಕಳು ಬರ್ತಾರೆ, ಯಾರು ಬರಲ್ಲ, ನಿಂದ್ರುದೇ ಇಲ್ಲ. ಅವ್ರು ಬಂದಿರ್ತಾರೆ, ಗಟ್ರ ಬರ್ತಾರೆ, ಜಬರಿ ಹೋಗ್ತಾರೆ ಅಂತೇಳಿ.
ಅಲ್ಲ, ಎಲೆಕ್ಷನ್ ಟೈಮ್ ಒಳಗ ಮನೆ ಮನೆಗ್ ಬಂದು ನಮಗ್ ಓಟ್ ಹಾಕ್ರಿ ಅಂತ ಹೇಳ್ಕಟ್ಟ ಅವ್ರು ಬೇಡ್ಕೊಳ್ಳೋ ಟೈ ಸಮಯದೊಳಗ ಮತ್ತೆ ನೀವು ವೋಟ್ ಮಾಡಿ ಅವ್ರನ್ನ ಆರಿಸ್ ತಂದಿರ್ತೀರ ಅಂದ ವೋಟ್ ವೋಟ್ ಮಾಡಿ ಆರಿಸ್ ತಂದಿರ್ತೀರಿ ಅಂದ್ಮ್ಯಾಗ ಈ ವ್ಯವಸ್ಥೆನ ಸರಿಪಡಿಸಿ ಅಂತ ಹೇಳೋ ಹಕ್ಕು ನಿಮಗಿರೋದು ಏನ್ರಿ?
ಏ ಮಾಡ್ತಾರೆ ಅದನ್ನು, ಅದನ್ನ ಕೆಲಸ ಮಾಡ್ತಾರೆ ಅವರು. ಯಾಕಂದ್ರೆ ತಿನ್ಬೇಕಂತ ತಿನ್ಬೇಕಂತಿರ್ತಾರೆ ನೋಡು, ಅದಕ್ಕೆ ಮಾಡ್ತಾರೆ ಅವರು.
ಸರಿಪಡಿಸಿ ಅಂತ ಹೇಳಿದ್ರೆ ಏನಂತಾರ್ರಿ ಅವರು?
ಯಾ ಎಲ್ಲಿ ಸರಿ ಯಾರು ಮಾಡ್ಬೇಕು ಸರಿ, ಅವ್ರು ತಾವು ಮಾಡೋದು, ಅವ್ರು ತಾವು ಹೋಗೋದು.
ಒಟ್ನಲ್ಲಿ ಇಲ್ಲಿ ಇವರು ಸಂಬಂಧಪಟ್ಟ ಜನಪ್ರತಿನಿಧಿಗಳು ಮೆಂಬರ್ ಕೆಲಸ ಮಾಡಾಕತ್ತಾರ ಅಂತ ಅನ್ಸುತ್ತೆ ಏನೋ?
ಎಲ್ಲಿ ಕೆಲಸ ಮಾಡ್ಬೇಕು, ಯಾವ ಶ್ರಮ ಮಾಡ್ಬೇಕು ಕೆಲಸ
ಮಾಡುದಿಲ್ಲ.
ಎಲ್ಲಿ ಮಾಡ್ಬೇಕು, ಹೊಳೆ ನೋಡೋಲ್ಲ ನಾನು
ಹಾ ಪಿ ಡಿ ಅವ್ರವ್ರು ಬರ್ತಾರ ಇಲ್ರಿ?
ಇಲ್ಲಿ. ಆ ಪಿ ಡಿ ಅವನು ಬರಲ್ಲ, ಯಾವ ಶ್ರಮ ಬರಲ್ಲ.
ಹಾ
ಅವು ಎಂಥವನ್ನ ಪಿ ಡಿ ಒ ನೋಡೇ ಇಲ್ಲ.
ಅವ್ರು ನೋಡೇ ಇಲ್ಲ ನೀವು. ಸರ್ ನಮಸ್ಕಾರ.
ಹ್ಞೂ.
ಇಲ್ಲಿ ಇರುವಂತ ಸಾರ್ವಜನಿಕರು ಆಪಾದನೆ ಮಾಡ್ಲಿಕ್ಕತ್ತಾರ, ಈ ಮೆಂಬರ್ ಈ ತರ ಕೆಲಸ ಸರಿ ಮಾಡ್ತಿಲ್ಲ, ಅಭಿವೃದ್ಧಿ ಮಾಡ್ತಿಲ್ಲ ಗ್ರಾಮವನ್ನ ಅಂತೇಳಿ.
ಪಿ ಡಿ ಅವ್ರು ಒಟ್ಟು ಕೇರ್ ಮಾಡವಲ್ರಿ. ಗುದ್ದಾಡಿ ಗುದ್ದಾಡಿ ಸಾಕಾಗೈತಿ. ಒಟ್ಟು ಹೊಳ್ಳಿ ನೋಡವಲ್ಲನ್ರಿ. ಪಿ ಡಿ ಒ ತಿಂಗ್ಳಿಗೆ ಒಮ್ಮೆ ಸಿಗ್ತಾನೆ ನೋಡ್ರಿ ಮೆಂಬರ್ಗೆ.
ಮತ್ತೆ ನೀವ್ ಹೇಳ್ಬೇಕಾಗಿತ್ತಿಲ್ಲ, ನೀವು ಹಿರಿಯಾಳ್ ಪಂಚಾಯತಿ ಬರುವಂತ ವ್ಯಾಪ್ತಿ
ಹೇಳಿ ಸಾ
ಹೇಳ್ಕೊ ಲೇ ಹಡ್ಸಿ ಮಗನ ಬಾ ಊರಿಗೆ ಅಂತೇಳಿ ನಾವೇ ಇದ್ದಿದ್ದು ಮಾತಾಡೋರು
ಒನ್ನಿ ಹೊನ್ನಿನೂರು ಗ್ರಾಮದೊಳಗ ಈ ತರ ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ಅಲ್ಲಿ ಕೆಸರೆಲ್ಲ ತುಂಬಿ ಅಡ್ಡ ಜನರು ಅದ್ರೊಳಗ ಅಡ್ಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ.
ಅಲ್ಲೇ.
ಹಾಗಾಗಿ ಅದನ್ನ ಆ ವ್ಯವಸ್ಥೆನ ಸರಿಪಡಿಸ್ರಿ, ಜನರು ನನಗ ಬೈಲಿಕತ್ತಾರ ಅಂತ ಹೇಳಿದ್ರ ಹೇಳಿದ್ರನಿಲ್ಲ ಪಿ ಡಿ ಒಗ?
ಹೇಳಿದ್ರು ಒಟ್ಟು ಕೇಳವಲ್ಲನ್ರಿ, ಕೆಲಸನ ಕೊಡವಲ್ಲ, ಏನು ಮಾಡವಲ್ಲನ್ರಿ ಒಟ್ಟು.
ನೀರು ಈ ರಸ್ತೆ ಏಕಾರಿತು.
ಪಿ ಡಿ ಒ ಯಾರು? ಪಿ ಡಿ ಒ ರೀ?
ದಳವಾಯಿ ಅಂತದನ್ರಿ.
ದಳವಾಯಿ ಅಂತದನ.
ಹ್ಞೂ ಏ ಮಾಡ್ಸೋಣ್ರಿ ಅಂತ ಹೇಳಿದ ಹೊಳ್ಳಿ ಎಂಟು ದಿನಕ್ಕೆ ಭೇಟಿ ಆಗ್ತೀನಿ.
ಏನಂತನ್ರಿ ನಿಮ್ಗ? ಅಲ್ಲ, ಈ ಪಂಚಾಯತಿರ್ಗ ಸರಿ ಸರಿ ಸರಿಯಾಗಿ ಬರ್ತಾರ ಇಲ್ರಿ ಅವ್ರು?
ಏ ಒಂದು ದಿನ ಬರ್ತಾನೆ, ಒಂದು ದಿನ ಬರೋದಿಲ್ಲ.
ಬರುದೇ ಇಲ್ಲ. ಅಲ್ಲ, ನೀವು ಮತ್ತ ಈಗ ಜನಪ್ರತಿನಿಧಿಗಳಾದಂತ ಮೆಂಬರ್ ಮಾತ ಕೇಳಿಲ್ಲ ಅಂದ್ರ ಸಾರ್ವಜನಿಕರ ಮಾತೇನ್ ಕೇಳ್ತಾನವ?
ಕೇಳೋಲ್ ಬಿಡ್ರಿ ಅವ.
ಹಾ,
ಕೇಳೋಲ್ಲ. ಎಮ್ ಎಲ್ ಆರ್ ಮಾತಾ ಎಮ್ ಎಲ್ ಆರ್ ಕೂಡ ನಾಲ್ಕೈದು ಸಲ ಫೋನ್ ಹಚ್ಚಿದ್ರೆ ಕೇರ್ ಮಾಡವಲ್ಲನ್ರಿ ಅವ.
ಓ, ಸ್ಥಳೀಯ ಇರುವಂತ ಶಾಸಕರ್ಗ ಗಮನಕ್ಕೆ ತಂದು ಅವ್ರ ಕಡೆಲಿಂತ್ರ ದೂರವಾಣಿ ಮೂಲಕ ಫೋನ್ ಕರೆ ಮಾಡಿಸಿದ್ರು ಕೂಡ ಗಮನ ಹರಿಸ್ತಿಲ್ಲ.
ಹ್ಞೂ ರೀ. ಇಲ್ಲಿ ಜನರು ಎಲ್ಲರೂ ನಮ್ಮನ್ನು ಹಾಡ್ತಾರೆ. ಅವ ಏನು ಹೇಳಿದ್ರು ಇದನ್ನು ಮಾಡಿ ಗಟ್ರ ತೋರ್ಸು, ಇದನ್ನು ಮಾಡಂದ್ರೆ ಒಟ್ಟ ಏನು
ಅವ್ರ ಮಕ್ಳು ಮನೆ ಕೊಟ್ಟೆ ಮಾಡ್ತಾರೆ.
ಈಗ ಹೇಳಿದ್ರು ಕುಬೇರಪ್ಪ ಅವರು ಸ್ಥಳೀಯ ಇರುವಂತ ಮೆಂಬರ್ ಮೇಲೆ ಆರೋಪ ಮಾಡಿದ್ರ. ಯಾಕೆ ಆರೋಪ ಮಾಡಿದ್ರ ಅಂತಂದ್ರ, ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆನ ಸರಿಪಡಿಸ್ತಾರ ಅಂತೇಳಿ ನಿಮ್ಗ ಅವ್ರು ಓಟ್ ಹಾಕಿರ್ತಾರ. ಅದನ್ನ ಸರಿಪಡಿಸ್ಲಿಲ್ಲ ಅಂದ್ರ
ಅಲ್ಲ ಅಮ್ಮ ಬೈತಾರೆ ಬಿಡ್ರಿ, ಮತ್ತು ಮಂದಿ ಕೆಲಸ ಮಾಡಿದ್ರೆ ಬೈದಾರೆ.
ಅದನ್ನ ಸರಿಪಡಿಸ್ಲಿಲ್ಲ ಅಂತಂದ್ರ ಆಪಾದನೆ ಬರುದು ಯಾರಿಗೆ? ಸ್ಥಳೀಯ ಇರುವಂತ ಮೆಂಬರ್ಗೆ. ಮತ್ತೆ ಇದುವರೆಗೆ ಅವ್ರನ್ನ ಮಾತಾಡ್ಸಿದ್ರು ಕೂಡ ಅವ್ರು ನಿಮ್ಮ ಮೇಲೆ ಆಪಾದನೆ ಹೇಳಿದ್ರು ವಿನಾ ಪಿ ಡಿ ಒ ಮೇಲೆ ಆಪಾದನೆ ಹೇಳಿಲ್ಲ. ಯಾಕೆ ಹೇಳಿಲ್ಲ ಅಂದ್ರೆ ಪಿ ಡಿ ಒ ಪರಿಚಯ ಇಲ್ಲ. ಪಿ ಡಿ ಒ ಪರಿಚಯ ಇಲ್ಲ ಯಾಕೆ ಈ ಗ್ರಾಮದೊಳಗೆ ಬಂದಿಲ್ಲ, ಅವ್ರ ಮಕ್ಕಳನ್ನ ನೋಡಿಲ್ಲ ಅವರು. ಹೌದಾ? ಪಿ ಡಿ ಒನ್ ಪರಿಚಯ ಮಾಡ್ಕೋಬೇಕಾಗಿರೋದು, ಪಿ ಡಿ ಒನ್ ಕಡೆಯಿಂದ ಕೆಲಸ ತಗೋಬೇಕಾಗಿರೋದು ನೀವು ಜನಪ್ರತಿನಿಧಿಗಳಾದಂಥ ಮೆಂಬರ್. ಮೆಂಬರು ಈ ಕಡೆ ಗಮನ ಹರಿಸಿ ಇದು ನಮ್ಮೂರು ವ್ಯವಸ್ಥೆ ಹಂಗೈತಿ, ನಮ್ಮೂರ್ನ ಅಭಿವೃದ್ಧಿ ಮಾಡ್ಬೇಕ ಅಂತೇಳಿ ತಲೆಯಾಗಿರ್ಬೇಕಾಗಿದ್ದು ಯಾರಿಗೆ? ನಿಮ್ಗ. ನೀವ ಈ ಕಡೆ ಸರಿ ವ್ಯವಸ್ಥೆ ಮಾಡ್ಲಿಲ್ಲ ಅಂದ್ರ ಇದನ್ನ ಮಾಡೋರು ಯಾರು?
ಹೇಳಿನಲ್ರಿ ಸರ್, ಪಿ ಡಿ ಒ ಒಟ್ಟ ಕೇರ್ ಮಾಡವಲ್ಲ.
ಟೋಟ್ಲಿ ನಿಮ್ಮ ಆಪಾದನೆ ಪಿ ಡಿ ಒ ಸರಿಯಾದ ರೀತಿ ಒಳಗ ಅಭಿವೃದ್ಧಿ ಮಾಡ್ತಿಲ್ಲ, ನೀವು ಎಷ್ಟೋ ಸಲ ಹೇಳಿದ್ರು ಕೂಡ ಗಮನ ಹರಿಸ್ತಿಲ್ಲ ಅನ್ನೋದು ಒಂದು ನಿಮ್ಮದೊಂದು ಆಪಾದನೆ ಆಗೈತಿ.
ಹೌದು. ಹ್ಞೂ.
ಹೌದಲ್ರಿ? ತಮ್ಮ ಹೆಸರು?
ನನ್ನ ಹೆಸರು ಬಾಳಂಗೌಡ.
ಹಾಂ, ಬಾಳನಗೌಡ. ಅಡ್ರೆಸ್ ಹೇಳ್ರಿ.
ಭೀಮಪ್ಪನವ್ರು.